ವೀಕ್ಷಕರೇ, ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಸರ್ಕಾರದಿಂದ ಉಚಿತವಾಗಿ ಒಂದು ಹೊಲಿಗೆ ಯಂತ್ರವನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕಬೇಕು. ಅದಕ್ಕೆ ಬೇಕಾದಂಥ ಅಂಶಗಳೇನು ಅಂತೇಳಿ ಪ್ರತಿಯೊಂದು ಕೂಡ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಎಲ್ಲದನ್ನೂ ಕೂಡ ತಿಳಿಸ್ತೀನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ದೇವರಾಜು ಅರಸ್ ಅವರ ಹಿಂದುಳಿದ ವರ್ಗಗಳ ಒಂದು ಅಭಿವೃದ್ಧಿ ನಿಗಮದ ಅಡಿಯಿಂದ ಉಚಿತ ಹೊಲಿಗೆ ಯಂತ್ರವನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಏನೇನು ದಿನಾಂಕ, ಏನೇನು ಅರ್ಜಿಯ ಒಂದು ವಿಲೇವಾರಿ ಒಂದು ಪ್ರತಿಕ್ರಿಯೆ ಏನಾದರೂ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಸರ್ಕಾರದವರು ಸ್ವಯಂ ಉದ್ಯೋಗವನ್ನು ನೀಡಲು, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಲು, ಆರ್ಥಿಕವಾಗಿ ನೆರವನ್ನು ನೀಡಲು ರಾಜ್ಯದ ಒಂದು ವಿವಿಧ ನಿಗಮದ ಒಂದು ಅಡಿಯಿಂದ ಹೊಲಿಗೆ ಯಂತ್ರವನ್ನು ನೀಡ್ತಾ ಇದ್ದಾರೆ. ಹಾಗಾದರೆ ಬಡವರ್ಗದ ಕುಟುಂಬದವರಿಗೆ ಈ ಯೋಜನೆ ಮುಖಾಂತರ ಒಂದು ಅರ್ಜಿಯನ್ನು ಸಲ್ಲಿಸಿ ನೀವು ಈ ಒಂದು ಏನು ಮಿಷಿನನ್ನು ತೊಗೊಬೋದು, ನೀವು ಹೊಲಿಗೆ ಯಂತ್ರವನ್ನು ತೊಗೊಬೋದು. ಯಾವ ಯಾವ ವರ್ಗಕ್ಕೆ ಅಂತ ನೋಡೋದಾದರೆ, ಪ್ರವರ್ಗ 1, 2A, 2B, 3A, 3B ವರ್ಗಕ್ಕೆ ನೀವು ಸೇರಿರಬೇಕು. ನಮ್ಮ ಒಂದು ವಾರ್ಷಿಕ ಆದಾಯವನ್ನು ನೀವು ನೋಡೋದಾದರೆ 98,000ದಿಂದ ಒಳಗಿರಬೇಕು. ಪಟ್ಟಣದವರು, ಗ್ರಾಮಾಂತರದವರು 98,000, ಪಟ್ಟಣದವರು 1,20,000 ಆಗಿರಬೇಕು ಅಂತೇಳಿ ತಿಳಿಸಿದ್ದಾರೆ. ಹಾಗಾದರೆ ನಮ್ಮ ವಯಸ್ಸು ಎಷ್ಟಿರಬೇಕು ಅಂತ ನೋಡಿದ್ರೆ 18ರಿಂದ 55 ವರ್ಷದ ಒಳಗೆ ಆಗಿರಬೇಕು ವಯೋಮಿತಿ ಅಂತೇಳಿ ಅವರು ತಿಳಿಸಿದ್ದಾರೆ. ಇಷ್ಟು ನಿಮ್ಮ ಹತ್ರ ಇಷ್ಟು ನೀವು ಅರ್ಹತೆಗಳಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾದರೆ ಡಾಕ್ಯುಮೆಂಟ್ಸ್ ಏನಾದರೂ ಬೇಕು, ಏನು ಬೇಕು ಇದಕ್ಕೆ ಅಗತ್ಯ ದಾಖಲೆಗಳು ಅಂತ ನೋಡೋದಾದರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಅನ್ನೋದು ಇರಬೇಕು. ಎಲ್ಲರ ಹತ್ರ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಆಮೇಲೆ ರೇಷನ್ ಕಾರ್ಡಲ್ಲಿ ಸ್ಪೆಷಲಿ ನಿಮ್ಮ ಹತ್ರ ಗ್ರೀನ್ ಏನು ಒಂದು BPL ಬಡವರ್ಗದ ಕುಟುಂಬಕ್ಕೆ ಸೇರಿದಂಥ BPL ration card ಇದ್ದರೆ ತುಂಬ ಒಳ್ಳೆಯದು. ನಿಮಗೆ ಕೊಡೋ ಚಾನ್ಸಸ್ ತುಂಬ ಜಾಸ್ತಿನೇ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ ಪುಸ್ತಕ ಇರಬೇಕು. SBI, Canara bank ಯಾವ್ದಾರು ಆಯಿತು, ನಿಮ್ಮದೊಂದು ಬ್ಯಾಂಕ್ ಪಾಸ್ ಪುಸ್ತಕ ಇರಬೇಕು. ಅರ್ಜಿದಾರರ ಫೋಟೋಗಳು ಇರಬೇಕು, 2 ಫೋಟೋ ಬೇಕಾಗುತ್ತೆ. ಮುಖ್ಯವಾಗಿ ನಿಮ್ಮ ಒಂದು ಹೊಲಿಗೆ ಯಂತ್ರ ಒಂದು ತರಬೇತಿಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಟ್ರೈನಿಂಗ್ ಸರ್ಟಿಫಿಕೇಟ್ನ ನೀವು ಎಲ್ಲಿ ಕಲ್ತ್ಕೊಂಡಿರ್ತೀರ, ಒಂದು ರಿಜಿಸ್ಟರ್ ಇರುತ್ತಲ್ಲ, ಒಂದು ಟ್ರೈನಿಂಗ್ ಸೆಂಟರ್ ಹತ್ರ ಹೋಗಿ ಅದಕ್ಕೆ ನೀವು ಸೈನು ಮತ್ತು ಸೀಲ್ ಹಾಕಿಸ್ಕೊಂಡು ಅದಕ್ಕೆ ತೊಗೊಂಡು ಇಟ್ಕೊಂಡಿರಬೇಕು. ಇದು ಕಂಪ್ಲೀಟಾಗಿ ಬೇಕೇ ಬೇಕು, ಇದು ತುಂಬ ಅಗತ್ಯ. ನಿಮ್ಮ ಜಾತಿ ಮತ್ತು ಆದಾಯದ ಪ್ರಮಾಣ ಪತ್ರ ಕೂಡ ಹೇಳಿದ್ದಾರೆ, ಅದನ್ನು ಕೂಡ ಅವರು ತಿಳಿಸಿದ್ದಾರೆ. ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೂಡ ಕಡ್ಡಾಯವಾಗಿ ಇರಲೇಬೇಕು, ಏಕೆಂದರೆ OTP ಅನ್ನೋದು ಬರುತ್ತೆ. ಒಂದು ಬಾರಿ ನೀವು ನಿಗಮದ ಮುಖಾಂತರ ಏನಾದರೂ ಒಂದು ತೆಗೆದುಕೊಂಡಿದ್ದೀರಾ ಈ ಯೋಜನೆ ಅಡಿ ಅಂತಂದರೆ, ಮತ್ತೊಮ್ಮೆ ಬಾರಿ ಆ ಕುಟುಂಬದವರಿಗೆ ಈ ಒಂದು ಸೌಲಭ್ಯವನ್ನು ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರಲ್ಲ ಅಂತೇಳಿ ಅವರು ತಿಳಿಸಿದ್ದಾರೆ. 2020, 23, 24 ಸಾಲೆಯಲ್ಲಿ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆನ ತೆಗೆದುಕೊಂಡಿರ್ತೀರೋ ಅವರು ಈ ಒಂದು ಸಾಲಿನಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅನರ್ಹರಾಗಿರ್ತಾರೆ ಅಂತೇಳಿ ತಿಳಿಸಿದ್ದಾರೆ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you, ಧನ್ಯವಾದಗಳು.